ನಮಸ್ಕಾರಗಳು ಸ್ನೇಹಿತರೆ, ನಿಮ್ಮ ಮೆಚ್ಚಿನ Hosa Jodi ಚಾನಲ್ನಿಂದ ಮತ್ತೊಂದು ಮನಸ್ಸಿಗೆ ಹತ್ತುವ ಹೆಣ್ಣು ಮದುವೆ ಪ್ರೊಫೈಲ್ ಜೊತೆಗೆ ಬಂದಿದ್ದೇವೆ. ಇವಳು ಭಾರತಿ ಅಂತ ಶಿವಮೊಗ್ಗ ಜಿಲ್ಲೆಯ ಒಂದು ಮಧ್ಯಮ ವರ್ಗದ ಕುಟುಂಬದಿಂದ ಬಂದವಳು. 26 ವರ್ಷದ ಇವಳು MSc ಇನ್ ಕೆಮಿಸ್ಟ್ರಿನಲ್ಲಿ ಓದಿ ಈಗ ಸರ್ಕಾರಿ ನೌಕರಿಗೆ ತಯಾರಿ ಮಾಡುತ್ತಿದ್ದಾರೆ. ತಮ್ಮ ವಿದ್ಯಾಭ್ಯಾಸವನ್ನು ಕುಟುಂಬದ ಜವಾಬ್ದಾರಿಯನ್ನು ಸಮತೋಲನದಿಂದ ನಿರ್ವಹಿಸುತ್ತಿರುವ ಹುಡುಗಿ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಅವಳು ಬಹಳ ಸರಳ, ಮಾತಿನಲ್ಲಿ ಮಧುರವ, ಮನಸ್ಸು ಶುದ್ಧ, ಮನೆಯವರನ್ನು ತುಂಬ ಪ್ರೀತಿಸುವವರು, ಸ್ನೇಹಿತರ ಜೊತೆ ಸೌಹಾರ್ದತೆ ಪೂರಕವಾಗಿ ಇದ್ದಾರೆ, ನಗುಮುಖದಿಂದ ಎಲ್ಲರಿಗೂ ಪ್ರೀತಿಸುತ್ತಾರೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಅವರ ಕನಸುಗಳನ್ನು ನಾವು ನೋಡಿದ್ರೆ ಒಬ್ಬ ನಿಜವಾದ ಸಂಗಾತಿಯ ಜೊತೆಗೆ ಬದುಕನ್ನು ಹಂಚಿಕೊಳ್ಳುವುದು ಅವರ ನಿಜವಾದ ಕನಸು ಆಗಿದೆ. ಆ ವ್ಯಕ್ತಿ ಅತಿಯಾಗಿ ಶ್ರೀಮಂತನಾಗಿರಬೇಕು ಎಂಬ ಬೇಡಿಕೆ ಇಲ್ಲವಂತೆ, ಆದರೆ ಪ್ರಾಮಾಣಿಕತೆಯಾದರೂ ಇರಲಿ ಅನ್ನೋ ಬಯಕೆ ಇದೆ ಎಂದು ಕೂಡ ತಿಳಿಸಿದ್ದಾರೆ. ಹಾಗೆ ಸ್ನೇಹಿತರೆ, ಯಾರಿಗಾದರೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಮಾತ್ರ, ಏನು ಹೇಳಿ, ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದೋರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಅವರಿಗೆ ಬೇಕಾಗಿರುವಂತಹ ಸಂಗಾತಿಯ ಲಕ್ಷಣಗಳು ಈ ರೀತಿ ಇರಬೇಕು ಎಂದು ಹೇಳಿಕೊಂಡಿದ್ದಾರೆ. ವಯಸ್ಸು 27ರಿಂದ 32 ಆಗಿರಬೇಕಂತೆ. ಶಿಕ್ಷಣ ಗ್ರಾಜ್ಯುಯೇಟ್ ಅಥವಾ ಹೆಚ್ಚಿನ ವಿದ್ಯಾರ್ಹತೆಯನ್ನು ಹೊಂದಿರಬೇಕಂತೆ. ಸ್ವಭಾವ ಪ್ರೀತಿಯಿಂದ ಮಾತನಾಡುವವನು, ಮಾನವೀಯತೆಯ ಮೌಲ್ಯಗಳು ಇರುವವನು ಬೇಕು ಎಂದು ಹೇಳಿಕೊಂಡಿದ್ದಾರೆ. ಹಾಗೆ ಉದ್ಯೋಗ ಸರ್ಕಾರಿ ಅಥವಾ ಖಾಸಗಿ ಉದ್ಯೋಗದಲ್ಲಿ ನಿರಂತರ ಇರುವವನು ಆಗಿರಬೇಕು. ಕುಟುಂಬದ ಗೌರವವನ್ನು ನೀಡುವಂತಹ ಮನಸ್ಸು ಇರುವವನು ಆಗಿರಬೇಕು. ಇವಳ ಬಾಳಿಗೆ ಪ್ರೀತಿ, ಗೌರವ, ನಂಬಿಕೆ ಬೇಕು. ಆತ್ಮೀಯತೆಯ ಜೊತೆಗೆ ಸಂಗಾತಿಯಾದರೆ ಈ ಹುಡುಗಿಯು ನಿಮ್ಮ ಜೀವನದ ಅತ್ಯುತ್ತಮ ಆಯ್ಕೆ ಆಗಬಲ್ಲಳು ಎಂದು ಕೂಡ ನಾವು ಹೇಳಬಲ್ಲೆವು. ಹಾಗೆ ಸ್ನೇಹಿತರೆ, ಒಬ್ಬ ಪ್ರಾಮಾಣಿಕ ಹುಡುಗನಿಗಾಗಿ ನೀವು ಈ ಹುಡುಗಿಗೆ ಕೈ ನೀಡಬಯಸಿದರೆ ಈ ಮರುಜೀವನದ ಜೊತೆಯಾಗಿ ಸಾಗೋಣ. ಹಾಗೆ ಇವರ ಫೋನ್ ನಂಬರ್, ಅಡ್ರೆಸ್ ಬೇಕಾಗಿದ್ದರೆ ನಮ್ಮ ಮೆಂಬರ್ಶಿಪ್ಗೆ ಜಾಯ್ನ್ ಆಗಿ. ಮೆಂಬರ್ಶಿಪ್ಗೆ ಯಾವ ಥರ ಜಾಯ್ನ್ ಆಗೋದು ಅಂದರೆ, ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆನಂತರ ಜಾಯಿನ್ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ದೊರಕುತ್ತದೆ. ಧನ್ಯವಾದಗಳು.